ನಮಸ್ತೆ ಸ್ನೇಹಿತರೆ, ಇದು ಕೇರಾಮೃತ್ ಸ್ವದೇಶಿ ದಿಶಾ ಲಿವರ್ ಕೇರ್ ಟ್ಯಾಬ್ಲೆಟ್ ಅಂತ. ಇದನ್ನು ಲಿವರ್ ಪ್ರಾಬ್ಲಮ್ ಇರೋರು ಮಾತ್ರ ತೊಗೋಬೇಕಂತೇನಿಲ್ಲ, ಪ್ರತಿಯೊಬ್ಬರು ಕೂಡ ಇದನ್ನು ಯೂಸ್ ಮಾಡ್ಕೊಬೋದು. 18ಕ್ಕಿಂತ ಹೆಚ್ಚು ಹರ್ಬಲ್ ಎಕ್ಸ್ಟ್ರಾಕ್ಷನ್ ಮತ್ತು ಮಿನರಲ್ಸನ್ನು ಆ್ಯಡ್ ಮಾಡಿದ್ದಾರೆ. ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಮಿಲ್ಕ್ ಥಿಸಲ್, ಆಮ್ಲ, ದಾಲ್ಚಿನ್ನಿ bark, Arjun tree bark, black pepper ಮತ್ತು dandelion, curcumin, melittin E, coffee, senna, yarrow flower ಇನ್ನು ಮುಂತಾದವು ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಇದರ ಉತ್ತಮ ಫಲಿತಾಂಶಕ್ಕಾಗಿ 3ರಿಂದ 6 ತಿಂಗಳವರೆಗೆ ಇದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಮತ್ತು ಈ ಲಿವರ್ ಕೇರ್ ಟ್ಯಾಬ್ಲೆಟ್ ತೊಗೊಳೋದು ಕೇವಲ ಪ್ರಾಬ್ಲಮ್ ಇರೋರು ಮಾತ್ರ ಅಂತ ಏನೂ ಇಲ್ಲ, ಪ್ರತಿಯೊಬ್ಬರು ಕೂಡ ಈ ಟ್ಯಾಬ್ಲೆಟನ್ನು ತೊಗೋಬೋದು. ಇದು ಟ್ಯಾಕ್ಸನ್ಗಳನ್ನು ಶೋಧಿಸುತ್ತದೆ ಮತ್ತು ಔಷಧಿ ಮೆಟಬಾಲಿಸಮನ್ನು ಮಾಡುತ್ತದೆ, ಪೋಷಕಾಂಶಗಳನ್ನು ಪ್ರಕ್ರಿಯೆಗೊಳಿಸುತ್ತದೆ, ಶಕ್ತಿಯಾಗಿ ಪರಿವರ್ತಿಸುತ್ತದೆ, ಗ್ಲುಕೋಸನ್ನು ಸಂಗ್ರಹಿಸುತ್ತದೆ, ಅಗತ್ಯ ಪ್ರೋಟೀನ್ಗಳನ್ನು ಉತ್ಪಾದಿಸುತ್ತದೆ, ರಕ್ತ ಜಮುವಿಕೆ ಬೇಕಾದ ಘಟಕಗಳನ್ನು ರಚಿಸುತ್ತದೆ, ರೋಗ ನಿರೋಧಕ ಕೋಶಗಳನ್ನು ಹೊಂದಿದೆ, ಸೋಂಕುಗಳಿಂದ ವಿರುದ್ಧ ಹೋರಾಡುತ್ತದೆ, ರೋಗ ನಿರೋಧಕ ಕೋಶಗಳನ್ನು ಹೊಂದಿದೆ, ಸೋಂಕುಗಳ ವಿರುದ್ಧ ಹೋರಾಡುತ್ತದೆ. ಇದರಿಂದಾಗಿ ನಿಮ್ಮ ಲಿವರನ್ನು ಸಂಪೂರ್ಣವಾಗಿ ಆರೋಗ್ಯವಂತವಾಗಿ ಇದು ಕಾಪಾಡುತ್ತದೆ. ಇದರಿಂದ ಮುಖ್ಯವಾದ ಎಚ್ಚರಿಕೆಗಳು: ಇದನ್ನು ಗರ್ಭಿಣಿ ಸ್ತ್ರೀಯರು ಸೇವಿಸುವಂತಿಲ್ಲ ಮತ್ತು 25 ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಕೂಡ ಸೇವಿಸುವಂತಿಲ್ಲ. ಮತ್ತು ಡಯಾಬಿಟಿಸ್ ಅಂದರೆ ಈಗ ಇನ್ಸುಲಿನನ್ನು ತೊಗೊತ ಇರ್ತಾರಲ್ಲ, ಆ ಪೇಷಂಟ್ಗೂ ಕೊಡುವಂತಿಲ್ಲ. ಮತ್ತು ಡಯಾಲಿಸಿಸ್ಗೆ ಕಂಟಿನ್ಯೂ ಇರುವಂಥ ಪೇಷಂಟ್ಗೂ ಕೂಡ ಇದನ್ನು ಕೊಡುವಂತಿಲ್ಲ. Thank you Guru sir, thank you Swadeshi Disha, thank you ಸ್ನೇಹಿತರೆ.